ಎಲ್ಲರಿಗೂ ನಮಸ್ಕಾರ. ಟ್ರಂಪ್, ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬಲಪಂಥೀಯ ನಾಯಕ. ಒಂದು ರೀತಿಯಲ್ಲಿ ಅವರು ಅಮೇರಿಕಾದ ಮೋದಿ ಇದ್ದಂತೆ, ಅಥವಾ ಮೋದಿಯವರು ಭಾರತದ ಟ್ರಂಪ್ ಇದ್ದಂತೆ. ಈಗ ಟ್ರಂಪ್ ಬಗ್ಗೆ ಮಾತನಾಡೋಣ. ಟ್ರಂಪ್ ಅವರ ಅಮೇರಿಕಾ ಫಸ್ಟ್ ನೀತಿ ಮತ್ತು ಸುಂಕಗಳ ಹೇರಿಕೆ ಯಾವ ಹಂತಕ್ಕೆ ಬಂದು ತಲುಪಿದೆ ಅಂದರೆ ವಿಶ್ವದ ಷೇರು ಮಾರುಕಟ್ಟೆ ಕುಸಿದು ಹೋಗಿದೆ. ಇದನ್ನು ಮಹಾಪತನ ಅಂತ ಕರೆಯಲಾಗುತ್ತೆ. ಮಹಾಪತನ ಮಾತ್ರ ಅಲ್ಲ, ಲಕ್ಷಾಂತರ ಕೋಟಿ ರೂಪಾಯಿ ಮುಳುಗೋಗಿದೆ. ಈಗ ನೆನಪಾಗೋದೇನು ಗೊತ್ತಾ? ಟ್ರಂಪ್ ಅವರು ಅಮೇರಿಕಾದ ಅಧ್ಯಕ್ಷರಾಗಬೇಕು ಅಂಥೇಳಿ ಭಾರತದಲ್ಲಿ BJPಯವರು, ಸಂಘ ಪರಿವಾರದವರು ಎಲ್ಲರೂ ಹೋಮ ಮಾಡಿದ್ರು, ಹೋಮ ಮಾಡಿದ್ರು, ಹೋಮ ಮಾಡಿದ್ರು. ಎಲ್ಲ ಹೋಗ್ಬಿಟ್ಟು ಪುರೋಹಿತರು ಮಂತ್ರ ಹೇಳಿದ್ರು, ಎಲ್ಲ ಆಗೋಯ್ತು. ಆದರೆ ಈಗ ಭಾರತೀಯರ ಹಾರ್ಡ್ ಅರ್ನ್ಡ್ ಮನಿ ಅಂತ ಹೇಳ್ತೀವಿ ನೋಡಿ, ಅದೆಲ್ಲ ಕೂಡ ಹೋಮಕುಂಡಕ್ಕೆ ಬಿದ್ದಿದೆ. ಇಡೀ ಭಾರತೀಯರ ಹಣವನ್ನೇ ಟ್ರಂಪ್ ಅವರು ಹೋಮಕುಂಡದಲ್ಲಿ ಬಲಿ ಕೊಟ್ಟಿದ್ದಾರೆ. ಹವಿಸ್ಸಾಕ್ತಾರೆ ಕುಂಡಕ್ಕೆ, ಹೋಮಕುಂಡಕ್ಕೆ. ಈಗ ಹವಿಸ್ಸು ರೂಪದಲ್ಲಿ ಭಾರತೀಯರ ಹಣ ಪೂರ್ಣ ಹೋಗಿದೆ. ಭಾರೀ ನಿನ್ನೆ ಇಡೀ ಷೇರು ಮಾರುಕಟ್ಟೆ ತಲ್ಲಣಗೊಂಡು ಬಿಡ್ತು ಅಂತ ನೋಡಿ. ಇದಕ್ಕೆ ಸಂಬಂಧಪಟ್ಟ ಕೆಲವು ವರದಿಗಳು ಕೂಡ ನಾನು ಇಟ್ಟುಕೊಂಡಿದ್ದೇನೆ. ಆ ವರದಿಗಳು ಏನು ಹೇಳ್ತೇವೆ ಅನ್ನೋದು ಕೂಡ ನಾವು ಚರ್ಚೆ ಮಾಡ್ಬೋದು. ಟ್ರಂಪ್ ಅವರ ಸುಂಕ ನೀತಿ ಹಾಗೂ ಈ ಅವರ ಇದೇನಿದೆ, ಈ ಅವರ ಆರ್ಥಿಕ ನೀತಿ ಏನಿದೆ, ಅದು ಯಾವ ಹಂತವನ್ನು ತಲುಪಿದೆ, ಅದು ವಿಶ್ವ ಆರ್ಥಿಕತೆ ಮೇಲೆ ಯಾವ ಪರಿಣಾಮ ಬೀರಿದೆ ಅನ್ನೋದು. ಸೊ ಚೀನಾದ ಮೇಲೆ ಅವರು ಪ್ರತೀಕಾರದ ಕ್ರಮವನ್ನು ಕೈಗೊಂಡಿದ್ದಾರೆ. ಸೊ ಇವತ್ತು ಅವರು ಹೇಳಿದ್ದು, ಅವರು ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿದ ಪ್ರಕಾರ ಅವರು ಚೀನಾದ ಮೇಲೆ ಇನ್ನೂ 50% ಸುಂಕ ಹಾಕ್ತಾರಂತೆ. ಚೀನಾ ಏನು ಎಕ್ಸ್ಟ್ರಾ 34% ಪ್ರತಿ ಸುಂಕವನ್ನು ಹೇರಿತ್ತು, ಅದಕ್ಕೆ ಪ್ರತಿಯಾಗಿ 50% ಸುಂಕವನ್ನು ಹೇರೋದಕ್ಕೆ ಮುಂದಾಗಿದ್ದಾರೆ. ಆದರೆ ಚೀನಾ ಕ್ಯಾರ್ ಮಾಡ್ತಾ ಇಲ್ಲ. ಚೀನಾ ಎದೆ ಉಬ್ಬಿಸಿ ನಿಂತಿದೆ. ಚೀನಾ ಮಾತ್ರ ಅಲ್ಲ, ಸಿಂಗಾಪುರದಂತಹ ರಾಷ್ಟ್ರದ ಅತಿ ಸಣ್ಣ ರಾಷ್ಟ್ರದ ಪ್ರಧಾನಿ ಕೂಡ ದೇಶವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಐರೋಪ್ಯ ರಾಷ್ಟ್ರಗಳ ಹಲವು ಪ್ರಧಾನಮಂತ್ರಿಗಳು, ಅಧ್ಯಕ್ಷರುಗಳು ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಟ್ರಂಪ್ ಅವರ ಈ ಒಂದು ಆರ್ಥಿಕ ನೀತಿಯನ್ನು ಖಂಡಿಸಿದ್ದಾರೆ.
ಖಂಡಿಸುವುದು ಮಾತ್ರ ಅಲ್ಲ, ಇದನ್ನು ಯಾವ ರೀತಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಅದರ ಜೊತೆಗೆ ವಿಶ್ವದ ಕೆಲವು ರಾಷ್ಟ್ರಗಳು, ಶ್ವೇತಭವನದ ಅಧಿಕಾರಿಗಳು ಹೇಳೋ ಪ್ರಕಾರ ಸುಮಾರು 80 ರಾಷ್ಟ್ರಗಳೇನಿವೆ, ಈ 80 ರಾಷ್ಟ್ರಗಳು ಅಮೇರಿಕಾದ ಜೊತೆ ಒಂದು ಹೊಂದಾಣಿಕೆ ಮಾಡಿಕೊಂಡು ಈ ಒಂದು ತೆರಿಗೆ ನೀತಿಯನ್ನು ರೂಪಿಸೋದಕ್ಕೆ ಮುಂದಾಗಿವೆ ಅಂತ ಹೇಳಲಾಗ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸತ್ಯನೋ ಗೊತ್ತಿಲ್ಲ, ಇದು ಅಫಿಷಿಯಲ್ಸ್ ಕೋಟ್ ಮಾಡಿ ಬರ್ತಾ ಇರುವಂಥ ವರದಿ. ಆದರೆ ಉಳಿದಂತೆ ಬಹುತೇಕ ರಾಷ್ಟ್ರಗಳು ತಲ್ಲಣಿಸಿ ಹೋಗಿವೆ ಅಂತ. ಸೊ ಒಂದು ಅಂದಾಜಿನ ಪ್ರಕಾರ ಭಾರತದಲ್ಲೇನೆ ದೇಶದ ಷೇರುಪೇಟೆಯಲ್ಲಿ ಹಣ ತೊಡಗಿಸಿದ್ದಾರೆ. ಸೋಮವಾರದ ವಹಿವಾಟಿನಲ್ಲಿ ಒಟ್ಟು 14 ಲಕ್ಷ ಕೋಟಿ ರೂಪಾಯಿ ಕಳೆದುಕೊಂಡಿದ್ದಾರೆ. 14 ಲಕ್ಷ ಕೋಟಿ ರೂಪಾಯಿ ಭಾರತದ ಸಾಮಾನ್ಯ ಜನರ ಹಣ ಮುಳುಗೋಗಿದೆ. ವಾದ ಮಾಡೋರು ಹೇಳ್ತಾರೆ, ಏನ್ರಿ ಇಲ್ರಿ ಅದು ದೊಡ್ಡವ್ರದ್ದು ಹಣ ಬಿಡ್ರಿ, ಅಂಬಾನಿನೋ ಅದಾನಿನೋ ಟಾಟಾನೋ ಪೀಟಾನೋ ಇಂಥವ್ರ ದುಡ್ಡು ಅಂತ. That is wrong, ಇದು ಸುಳ್ಳದು. ಸಾಮಾನ್ಯ ಜನ ಕೂಡ ಷೇರು ಮಾರುಕಟ್ಟೆಯಲ್ಲಿ ಭಾಗವಹಿಸ್ತಾರೆ, ಹೂಡಿಕೆ ಮಾಡ್ತಾರೆ. ಸಾಮಾನ್ಯರಲ್ಲಿ ಸಾಮಾನ್ಯ ಜನ. ಯಾಕೆಂದರೆ ಯಾವ ಮನುಷ್ಯ ಕನಸನ್ನು ಕಾಣ್ತಾನೋ, ಆರ್ಥಿಕ ಪ್ರಾಬಲ್ಯದ ಕನಸನ್ನು ಕಾಣ್ತಾನೋ ಅಂಥ ವ್ಯಕ್ತಿ ಎಲ್ಲ ಷೇರು ಮಾರುಕಟ್ಟೆಯಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸೊ ಈ ಇನ್ವೆಸ್ಟ್ಮೆಂಟ್ ಏನಿದೆ ಅದು ಅತಿ ಹೆಚ್ಚಿನ ಬೆನಿಫಿಟ್ಸ್ ಕೊಡುತ್ತೆ. ಸೊ ಹೀಗಾಗಿ ಈ ಒಂದು 14 ಲಕ್ಷ ಕೋಟಿ ರೂಪಾಯಿ ಒಂದು ದಿನದಲ್ಲಿ ಮುಳುಗಿದೆ ಸಾರ್, ಒಂದು ದಿನದಲ್ಲಿ. ಇದರಲ್ಲಿ ಸಾಮಾನ್ಯ ಜನರ ಹಣ ಇದೆ. ಬಿಸಿ ಉತ್ತಮ ಬದುಕಿನ ಕನಸು ಏನಿದೆ ಅದು ಹೋಮಕುಂಡದಲ್ಲಿ ಬಿದ್ದಿದೆ. ಹೋಮಕುಂಡ ಸಾಂಕೇತಿಕವಾದ್ದು. ಹೋಮಕುಂಡದಲ್ಲಿ ಇದೆಲ್ಲವೂ ಬಿದ್ದು ಭಸ್ಮವಾಗಿ ಹೋಗಿದೆ ಅಂತ. ಸೊ ಏಷ್ಯಾದ ಹಲವು ಕಡೆ ಏನಾಗಿದೆ ಅಂತ ಕೂಡ ಕುಸಿತ ಆಗಿದೆ ನೋಡಿ. ಸೊ ಹಾಂಗ್ಕಾಂಗ್ನಲ್ಲಿ 13% ಕುಸಿತ ಆಗಿದೆ ಶೇರ್ ಮಾರ್ಕೆಟ್ನಲ್ಲಿ, ಶಾಂಘೈಯಲ್ಲಿ 7% ಆಗಿದೆ, ಟೋಕಿಯೋದಲ್ಲಿ 8% ಆಗಿದೆ, ದಕ್ಷಿಣ ಕೊರಿಯಾದಲ್ಲಿ 5% ಆಗಿದೆ. ಆದರೆ ಸೊ ಇದಕ್ಕೆ ಭಾರತದ ಮೇಲೆ ಯಾಕೆ ಇದು ಈ ಪರಿಣಾಮ ಬೀರುತ್ತು? ಒಂದು, ಯಾರು ಬಂಡವಾಳ ಹೂಡಿಕೆದಾರರಿರ್ತಾರಲ್ಲ ಅವರು ಒಂದು ದೇಶದ ಮೇಲೆ ಅವರಿಗೆ ಕಾನ್ಫಿಡೆನ್ಸ್ ಇರಬೇಕು. ಇಡೀ ಷೇರು ಮಾರುಕಟ್ಟೆ ನಿಲ್ಲುವುದು ವಿಶ್ವಾಸದ ಮೇಲೆ. ಮಾರುಕಟ್ಟೆ ಫೋರ್ಸ್ಗಳು ಕೆಲಸ ಮಾಡುವುದು ಒಂದು, ಇನ್ನೊಂದು ಬಹಳ ಮುಖ್ಯವಾಗಿ ವಿಶ್ವಾಸ. ಸೊ ಚೀನಾದ ಅಧ್ಯಕ್ಷರು ಮತ್ತು ಅಲ್ಲಿಯ ಜನ ತೆಗೆದುಕೊಂಡಂಥ ತೀರ್ಮಾನ, ಅಲ್ಲಿಯ ಸರ್ಕಾರ ತೆಗೆದುಕೊಂಡಂಥ ತೀರ್ಮಾನ ಏನಿದೆ ಅದರಿಂದಾಗಿ ಚೀನಾದ ಬಗ್ಗೆ ಬಂಡವಾಳ ಹೂಡಿಕೆದಾರರ ವಿಶ್ವಾಸ ಕಡಿಮೆಯಾಗಿಲ್ಲ ಭಾರತದಷ್ಟು.
ಯಾಕೆಂದರೆ ಚೀನಾ ಅಂಥ ನಿಲುಮೆಯನ್ನು ತೆಗೆದುಕೊಂಡಿದೆ, ನೀವು ಪ್ರತಿಸುಂಕವನ್ನು ವಿಧಿಸಿದರೆ ನಾವು ನಿಮ್ಮ ಮೇಲೆ ಪ್ರತಿಸುಂಕವನ್ನು ವಿಧಿಸ್ತೀವಿ, ಹುಷಾರ್ ಅನ್ನುವ ಮೆಸೇಜನ್ನು ಚೀನಾ ಕೊಟ್ಬಿಟ್ಟಿದೆ. ಈಗ ಟ್ರಂಪ್ ಅವ್ರು ಹೇಳ್ತಾರೆ, date 9th of this month, 9, 10ರವರೆಗೆ ನೀವು ಇದನ್ನು ವಾಪಸ್ ತಗೊಳ್ಳಿ, ಅದಿಲ್ಲ ಅಂದರೆ ನಾವು ಇನ್ನೇನೋ ಮಾಡ್ತೀವಿ ಅಂತಿದ್ದಾರೆ. ಬಟ್ ವಿಶ್ವದ ಆರ್ಥಿಕತೆ ಆಗಲಿ ರಾಜಕಾರಣವಾಗಲಿ ಬೆದರಿಕೆ ಮೇಲೆ ನಿಲ್ಲಲ್ಲ. ನೀವು ದೊಡ್ಡಣ್ಣ ಅಂತ ಬೆದರಿಸಿದ್ರೆ ಯಾವನೂ ಕ್ಯಾರ್ ಮಾಡಲ್ಲ ಇವತ್ತಿನ ದಿನ. ಅದಕ್ಕೆ ಚೀನಾ ಸಡ್ಡು ಹೊಡೆದು ನಿಂತಿದೆ, ಸಿಂಗಾಪುರ ಸಡ್ಡು ಹೊಡೆದು ನಿಂತಿದೆ. ಸೊ ಯುರೋಪಿಯನ್ ಯೂನಿಯನ್ ಏನಿದೆ, ಬಹುತೇಕ ರಾಷ್ಟ್ರಗಳು ಅಮೇರಿಕಾದ ಜೊತೆಗಿದ್ದವರು, ಅವರು ಸಡ್ಡು ಹೊಡೆದು ನಿಂತಿದ್ದಾರೆ. ಕೆನಡಾ ಅದು ಅಮೇರಿಕಕ್ಕೆ ತಾಗೇ ಇರುವ ರಾಷ್ಟ್ರ, ಬಹುಮಟ್ಟಿಗೆ ಅಮೇರಿಕಾದ ಮೇಲೆ ಅವಲಂಬಿತವಾದಂಥ ರಾಷ್ಟ್ರ, ಅವರು ಕೂಡ ಸೆಡ್ಡು ಹೊಡೆದಿದ್ದಾರೆ. ಕೆನಡಾ ಸೆಡ್ಡು ಹೊಡೆದಿದೆ ಟ್ರಂಪ್ ವಿರುದ್ಧ. ಸೊ ಅಮೇರಿಕಾದ ಭಾಗಿದಾರ ಆಗಿರುವ ಇಸ್ರೇಲ್ ಏನಿದೆ, ಇಸ್ರೇಲ್ನ ನೇತನ್ಯಾಹು ಅವರು ಇವತ್ತೋ ನಾಳೆನೋ ಅಮೇರಿಕಾಗೆ ಬರ್ತಿದ್ದಾರೆ, ಇದೇ ವಿಚಾರದ ಬಗ್ಗೆ ಮಾತನಾಡೋದು. ಇಡೀ ವಿಶ್ವ ಟ್ರಂಪ್ ವಿರುದ್ಧ ತಿರುಗಿ ನಿಂತಿದೆ. ಅಮೇರಿಕಾದ ಒಳಗಡೆನೆ ಟ್ರಂಪ್ ವಿರುದ್ಧ ಪ್ರತಿಭಟನೆಗಳು ಪ್ರಾರಂಭ ಆಗಿವೆ. ಇದಕ್ಕೆಲ್ಲ ಈ ಒಂದು ಆರ್ಥಿಕ ಕುಸಿತ, ಹಿಂಜರಿಕೆ, ಷೇರು ಮಾರುಕಟ್ಟೆ ಕುಸಿತ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಟ್ರಂಪ್ ಮತ್ತು ಅವರ ಆಡಳಿತ ಹೇಳ್ತಾ ಇದೆ ಇದು ತಾತ್ಕಾಲಿಕ, ಮತ್ತೆ ಸುಧಾರಿಸ್ಕೊಳ್ಳುತ್ತೆ ಮಾರ್ಕೆಟ್. ಮಾರ್ಕೆಟ್ ಸುಧಾರಿಸ್ಕೊಳ್ಬಹುದು, ಆದರೆ ಈಗ ಮುಳುಗೋಗಿದ್ದಿದೆಯಲ್ಲ, ಆ ಸ್ಥಿತಿಗೆ ಏನಂತೀರಿ? ಅದ್ರ ಜೊತೆಗೆ ವಿಶ್ವದ ಹಲವು ರಾಷ್ಟ್ರಗಳ ಕತೆ ಮುಗಿದೋಯ್ತು. ಹಾಗಿದ್ರೆ ಭಾರತದ ಪ್ರಶ್ನೆ ಬರೋಣ. ಭಾರತದಲ್ಲಿ ಈ ಮಟ್ಟದಲ್ಲಿ ಯಾಕೆ ಕುಸಿತ ಕಾಣಿತು ನೋಡ್ತಾ ಹೋಗಿ ನೀವು. ಈ BSI ವಲಯವಾರು ಕುಸಿತ ನೋಡ್ಬೋದು ನೀವು. ಲೋಹದಲ್ಲಿ 6.22% ಕುಸಿತ ಆಗಿದೆ. ಸೊ ಉಳಿದಂತೆ ಬೇರೆ ಬೇರೆ ಏನು ಸರಕುಗಳಲ್ಲಿ 4.68% ಕುಸಿತ ಆಗಿದೆ. ಗೃಹ ಬಳಕೆಯಲ್ಲಿ 3.79% ಆಗಿದೆ. ITಯಲ್ಲಿ 2.92% ಕುಸಿತ, BSI ಕುಸಿತ ಆಗಿದೆ. ಸೊ ಅದರ ಜೊತೆಗೆ ಇವರ ಸುಂಕ ನೀತಿ ಏನಿದೆ ಟ್ರಂಪ್ ಸಾಹೇಬರದು, ಅದು ಕರ್ನಾಟಕದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಿದೆ ಗೊತ್ತಾ ನಿಮಗೆ? ಕಾಫಿ ಮೇಲೆ ಅಮೇರಿಕಾ ಏನಿದೆ ಅದು ಭಾರತದ ಕಾಫಿಯ ಬಹುದೊಡ್ಡ ಮಾರ್ಕೆಟ್ ಆಗಿತ್ತು. ಈಗ ಆ ಮಾರ್ಕೆಟ್ ತಲ್ಲಣಗೊಳ್ತಾ ಇದೆ. ಸೊ ಯಾಕೆ ಇಲ್ಲಿರುವ ಪ್ರಶ್ನೆ ಇಷ್ಟೇ, ವಿಶ್ವದ ಎಲ್ಲ ರಾಷ್ಟ್ರಗಳ ಬಹುತೇಕ ಪ್ರಮುಖರುಗಳು ಟ್ರಂಪ್ ಈ ನೀತಿಯ ವಿರುದ್ಧ ಧ್ವನಿ ಎತ್ತಿರುವಾಗ ಭಾರತ ಯಾಕೆ ಧ್ವನಿ ಎತ್ತಿಲ್ಲ? ಇದುವರೆಗೆ ಎಲ್ಲಾದರೂ ಗಮನಿಸಿದಿರಾ ನಮ್ಮ ದೇಶದ ಪ್ರಧಾನಿ ಈ ಟ್ರಂಪ್ ಅವರ ಈ ಒಂದು ನೀತಿಯ ವಿರುದ್ಧ ಮಾತನಾಡಿದ್ದನ್ನು ನೀವೆಲ್ಲಾದರೂ ಕೇಳಿದ್ದೀರಾ? ಕೇಳಿದರೆ ನನಗೆ ಹೇಳಿ, ಕೇಳಿದರೆ ನನಗೆ ಹೇಳಿ, ನೋ ಪ್ರಾಬ್ಲಮ್. ಎಲ್ಲಾದರೂ ಮಾತನಾಡಿದ್ದಾರೆ ಅವರು? ಯಾಕೆ ಸಿಂಗಾಪುರದ ಪ್ರಧಾನಿಗೆ ಇರುವ ಶಕ್ತಿ ನಮ್ಮ 58, 56 ಎಷ್ಟೋ ಇಂಚು ಎದೆ ಇರುವಂಥ ನಮ್ಮ ಪ್ರಧಾನಿಯವರಿಗೆ ಆ ಶಕ್ತಿ ಯಾಕಿಲ್ಲ?
ಅಮೇರಿಕನ್ನ ಯಾಕೆ ಅವರು ಪ್ರಶ್ನಿಸ್ತಾ ಇಲ್ಲ, ಯಾಕೆ ಟೀಕಿಸ್ತಾ ಇಲ್ಲ? ಭಾರತದ ಇಡೀ ಷೇರು ಮಾರುಕಟ್ಟೆ ಕುಸಿತ ಆಗ್ತಾ ಇದೆ. ಸೊ ಭಾರತದ ಎಕ್ಸ್ಪೋರ್ಟ್ ಏನಿದೆ, ಅಮೇರಿಕಕ್ಕಾಗುವ ಎಕ್ಸ್ಪೋರ್ಟ್, ಅದರ ಬೆಳೆಗೆ ಬಹುಮಟ್ಟಿಗೆ ದುಷ್ಪರಿಣಾಮ ಬೀರೋ ಚಾನ್ಸಸ್ ಇದೆ. ಕೃಷಿ ಉತ್ಪನ್ನಗಳು ಯಾವುದ್ಯಾವ್ದು ಅಮೇರಿಕಕ್ಕೆ ಹೋಗ್ತಾವೋ ಅದು ಎಲ್ಲದರ ಮೇಲೆ ಪರಿಣಾಮ ಬೀರ್ತಾ ಇದೆ. IT BT industry ಮೇಲೆ ಪರಿಣಾಮ ಬೀರ್ತಾ ಇದೆ. ಭಾರತದ ನೀವು ಔಷಧ ಉದ್ಯಮ ಏನಿದೆ ಅದರ ಮೇಲೆ ಪ್ರಭಾವ ಬೀಳ್ತಾ ಇದೆ, ಎಲ್ಲ ಮುಳುಗ್ತಾ ಇದೆ. ಯಾಕೆ ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ ಕೇಂದ್ರ ಸರ್ಕಾರ? ಮೋದಿ ಸಾಹೇಬರಿಗೆ ಆ ಧೈರ್ಯ ಇಲ್ವೋ? ನಮ್ಮ ಪ್ರಧಾನಿಯವರು ಅತಿ ಧೈರ್ಯವಂತ ಪ್ರಧಾನಿ ವಿಶ್ವದಲ್ಲಿ ಅಂತ ನಾವು ನಂಬಿದ್ದೇವೆ. ನಾವು ಭಾರತೀಯರು ನಮ್ಮ ನಂಬಿಕೆ ಪ್ರಕಾರ ಮೋದಿ ಅಂತ ಪ್ರಧಾನಿ ವಿಶ್ವದಲ್ಲಿ ಎಲ್ಲೂ, ವಿಶ್ವ ಮಾತ್ರ ಅಲ್ಲ, ಚಂದ್ರಲೋಕದಲ್ಲೂ ಇಲ್ಲ, ಮಂಗಳ ಗ್ರಹದಲ್ಲೂ ಎಲ್ಲೂ ಇಲ್ಲ, ನಮ್ಮವ್ರು ಮಾತ್ರ. ದೇವಲೋಕದಲ್ಲಿಲ್ಲ, ದೇವಲೋಕದಲ್ಲೂ ಇಲ್ಲ ನಮ್ಮ ಪ್ರಧಾನಿ ಅಂತ ಶಕ್ತಿವಂತ ಇವರು. ಬ್ರಹ್ಮಲೋಕದಲ್ಲೂ ಇಲ್ಲ, ದೇವಲೋಕದಲ್ಲೂ ಇಲ್ಲ, ಕೈಲಾಸದಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಹಾಗಿದ್ರೆ ಯಾಕೆ ಧೈರ್ಯ ತೋರ್ತಾ ಇಲ್ಲ ನಮ್ಮ ಪ್ರಧಾನಿ? ಏನು ಭಯ ಅವರಿಗೆ? ಟ್ರಂಪ್ ಕಂಡ್ರೆ ಅಷ್ಟು ಭಯನ ಪಾಪ ಅವರಿಗೆ? I don't think so. ಹಾಗಿದ್ರೆ ಯಾಕೆ ಮಾತಾಡ್ತಾ ಇಲ್ಲ? ಒಂದು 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 ಹೇಳಿಕೆ ಯಾಕೆ ಬರ್ತಾ ಇಲ್ಲ? ಅದರ್ವೈಸ್ ಬ್ಯುಸಿ ಅಂತಾರೆ. ಹಾಗೆ ನಮ್ಮ ಪ್ರಧಾನಿ ಬೇರೆ ವಿಚಾರದಲ್ಲಿ ಬ್ಯುಸಿ ಆಗಿದ್ದಾರೆ ಆಗಿದ್ರೆ ಇರ್ಬೋದು ಅನ್ಸುತ್ತೆ. ಮೊನ್ನೆ ಬ್ಯಾಂಕಾಕ್ ಹೋಗಿದ್ದಾರಲ್ಲ, ಅಲ್ಲಾದರೂ ಮಾತನಾಡ್ಬೋದಾಗಿತ್ತು. ಅಲ್ಲೂ ಕೂಡ ತೆರಿಗೆ ಬಗ್ಗೆ, ಅದರ ಪರಿಣಾಮ ಬಗ್ಗೆ ಚರ್ಚೆ ನಡೀತು ಅಲ್ವಾ? ಸೊ ಅಲ್ಲಾದ್ರೂ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ಬಿಡ್ಬೋದಾಗಿತ್ತು ಟ್ರಂಪ್ ಅವರ ತೆರಿಗೆ ನೀತಿಯಿಂದ ಏನಾಗುತ್ತೆ ಅಂತ. ನಮ್ಮಲ್ಲಿಂದ ಗಪ್ಚುಪ್ ಬಾಯಿ ಮುಚ್ಚು ಅಂತಾರೆ ನಮ್ಮ ಹಳ್ಳಿ ಕಡೆ, ಗಪ್ಚುಪ್ ಗಪ್ಚುಪ್ ಬಾಯಿ ಮುಚ್ಚು ಬಾಯಿ ಮುಚ್ಚು ಬಾಯಿ ಮುಚ್ಚು. ಸೊ ಪ್ರಧಾನಿಯವರೀಗ ಗಪ್ಚುಪ್ ಬಾಯಿ ಮುಚ್ಚಾಗೋಗಿದ್ದಾರೆ. ಅಮೇರಿಕಾದ ಬಗ್ಗೆ, ಅಮೇರಿಕಾದ ನೀತಿ ಬಗ್ಗೆ, ಟ್ರಂಪ್ ಬಗ್ಗೆ ಮಾತನಾಡುವ ಶಕ್ತಿಯನ್ನೇ ಕಳೆದುಕೊಂಡಿದ್ದಾರೆ. ಅದು ಬಿಟ್ಬಿಟ್ಟು ಇಲ್ಲಿ ಕೂತ್ಕೊಬಿಟ್ಟು ನಿರ್ಮಲಕ್ಕ ಅದು ಯಾವ ರೀತಿ ಆರ್ಥಿಕತೆ ಗೊತ್ತಿಲ್ಲ, ನಾನು ನಿನ್ನೆನೂ ಮಾತನಾಡಿದ್ದೀನಿ, ಮತ್ತೆ ನಿರ್ಮಲಕ್ಕನ ಬಗ್ಗೆ ಮಾತನಾಡಲ್ಲ. ಆದರೆ ಸೊ ಅದ್ರ ಜೊತೆಗೆ LPG cylinder ಬೆಲೆ ಹೆಚ್ಚಿಬಿಟ್ಟಿದ್ದಾರೆ, ಡೀಸೆಲ್ ಮೇಲಿನ ಸರ್ಚಾರ್ಜು ಹೆಚ್ಚಾಗಿದೆ, ಪೆಟ್ರೋಲ್ ಉತ್ಪನ್ನಗಳ ಸರ್ಚಾರ್ಜ್ ಜಾಸ್ತಿ ಆಗಿದೆ. ವಿಶ್ವದ ಎಲ್ಲ ಎಲ್ಲೆಲ್ಲಿ ತೈಲ ಉತ್ಪಾದನೆ ಆಗುತ್ತೋ ಅಲ್ಲಿ ಪರ್ ಬ್ಯಾರಲ್ ರೇಟ್ ಕುಸಿತಾ ಇದೆ. $60ಗೋ $50ಗೋ ಬಂದಿದೆ, ಒಂದು ಕಾಲದಲ್ಲಿ $90ಗೆ ಹೋಗಿತ್ತು. ಸೊ ಹಾಗಿದ್ರೆ ನಮ್ಮಲ್ಲಿ ಪೆಟ್ರೋಲ್ ಉತ್ಪನ್ನಗಳ ಬೆಲೆ ಕಡಿಮೆ ಆಗಲ್ಲ, ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನು ಕೇಳಕ್ಕೆ ಹೋದ್ರೆ ಈ ಭಕ್ತರು ಒಂದು ಮಾತು ಹೇಳ್ತಾರೆ, ಏನ್ರಿ ಮಾತಾಡ್ತೀರಿ, ಮೋದಿಯವರ ದೇಶವನ್ನು ಎಷ್ಟು ಅಭಿವೃದ್ಧಿ ಮಾಡ್ತಾರೆ ಗೊತ್ತೇನ್ರಿ ನಿಮಗೆ? ಅದಕ್ಕೆ ದುಡ್ಡು ಬೇಡವ ಪಾಪ ಮೋದಿಯವರಿಗೆ, ನಿರ್ಮಲಕ್ಕನಿಗೆ, ಗಡ್ಕರಿ ಅವರಿಗೆ ಯಾವ ರೀತಿ ಮಾಡ್ತಾ ಇದ್ರು ಗೊತ್ತಾ ಅಂತಾರೆ. ಅಲ್ರಿ ಶೇರ್ ಮಾರುಕಟ್ಟೆ ಮುಳುಗೋಗಿದೆ ರೀ, ಹಿಂಗಾಗ್ತಿದ್ರೆ. ಹಾಂ, ಮೋದಿಯವರಿದ್ದಾಗ ಶೇರ್ ಮಾರುಕಟ್ಟೆ ಮುಳುಗಿರ್ಬೋದು, ರಾಹುಲ್ ಗಾಂಧಿ ಪ್ರಧಾನಿ ಆದ್ರೆ ಶೇರ್ ಮಾರುಕಟ್ಟೆನೇ ಇರಲ್ವಂತೆ.
ಮೋದಿಯವರಿದ್ದ ಮುಳುಗುತ್ತೆ, ನೋ ಪ್ರಾಬ್ಲಮ್. ಬಟ್ ರಾಹುಲ್ ಗಾಂಧಿ ಬಂದ್ಬಿಟ್ರೆ ಶೇರ್ ಮಾರ್ಕೆಟೇನೇ ಇರಲ್ಲ, ಶೂನ್ಯ ಆಗೋಗುತ್ತೆ. ಈ ಭಕ್ತರು ಈ ರೀತಿ ಅತಿ ಬುದ್ಧಿವಂತರೇ ಈ ದೇಶದಲ್ಲಿ ಜಾಸ್ತಿ ತುಂಬಿದ್ದಾರೆ ಅಲ್ವಾ? ನೀವು ಏನ್ರಿ ಪೆಟ್ರೋಲು ಡೀಸೆಲ್ ಬೆಲೆ ಜಾಸ್ತಿ ಆಗ್ತದೆ ಅಲ್ಲಿ LPG, ಹಾಂ ಕಾಂಗ್ರೆಸ್ ಇದ್ರೆ ಇದ್ರ ಡಬಲ್ ಆಗ್ತಿತ್ತು ಗೊತ್ತಾ ಅಂತಾರೆ. ಅಲ್ರಿ ಮುಚ್ಕೊಂಡು ಈಗ ಏನಾಗ್ತದೆ ಅಂತ ಹೇಳ್ರಪ್ಪ. ಕಾಂಗ್ರೆಸ್ ಇದೆಯೋ ಬಿಟ್ಟಿದೆಯೋ ಹಾಳ ಹೋಗ್ಲಿ, ಅವರು ಏನೋ ಮಾಡೋರು, ಜನ ಮನೆ ಕಳಿಸಿದ್ದಾರೆ ಫೈನ್. ನೀವೇನಿಲ್ಲ ಕಡ್ದು ಕಟ್ಟೆ ಆಗ್ತಾ ಇರೋದು, ನೀವೇನು ಮಾಡ್ತಿದ್ದೀರಿ ಅಂತ ಕೇಳಿದ್ರೆ ಉತ್ತರ ಇಲ್ಲ, ಉತ್ತರನೇ ಇಲ್ಲ. ಏನಾದರೂ ನೀವು ಬೆಲೆ ಏರಿಕೆ ಬಗ್ಗೆ ಮಾತನಾಡಿ, ಈಗ BJPಯವ್ರು ನಾನು ನಿನ್ನೆನೂ ಹೇಳಿದೆ, ಅದು ಬಿಲ್ಲೇನೋ ಪ್ರತಿಭಟನೆ ಮಾಡ್ಕೊಂಡು ಯಾತ್ರೆ ಮಾಡ್ಕೊಂಡು ಕೂತಿದ್ದಾರೆ, ಎಲ್ಲ ಕೇಂದ್ರದಲ್ಲಿ ಇದಾಗಿದೆ, ಹಣದುಬ್ಬರ ಯಾಕೆ ಹೆಚ್ಚಾಗಿದೆ, ಅದಕ್ಕೆ ಕಾರಣಗಳೇನು, ಬೆಲೆ ಏರಿಕೆ ಆಗತ್ತೆ ಅನ್ನೋ ಕನಿಷ್ಠ ಜ್ಞಾನ, ಆರ್ಥಿಕತೆಯ ಕನಿಷ್ಠ ಅರಿವು ಈ ರಾಜಕಾರಣಿಗಳು ಇಲ್ಲ, ಭಕ್ತಗಣಗಳಿಗಂತೂ ಇಲ್ಲವೇ ಇಲ್ಲ. ಅವರೆಲ್ಲ ಬಟ್ಟಂಗಿಗಳು, ಪೂಜಾ ಸಾಮಗ್ರಿಗಳನ್ನು ಕೈಲಿಟ್ಕೊಂಡು ನಿಂತಿರ್ತಾರೆ. ಯಾರಿಗೂ ಇಲ್ಲ. ಯಾರಿಗೆ ಹೇಳೋಣ ಸ್ವಾಮಿ? ಅಲ್ಲ ಕಣ್ರಿ, ಇದು ಹಿಂಗಾಗಿದೆ ರೀ ಅಂತಂದ್ರೆ ಯಾರಿಗೆ ಹೇಳೋದು? ಯಾಕೆಂದರೆ ಸ್ವಲ್ಪನಾದರೂ ಆಲೋಚನೆ ಶಕ್ತಿ ಇರೋರ ಹತ್ರ ಮಾತನಾಡ್ಬೋದು. ಆಲೋಚನೆ ಶಕ್ತಿ ಇಲ್ದಿದ್ದವ್ರ ಹತ್ರ ಏನು ಮಾತಾಡೋಕ್ಕಾಗುತ್ತೆ? ನಾನು ನಿನ್ನೆಯಿಂದ ನೋಡ್ತೇನೆ ಭಾಳ ಜನ ಶೇರ್ ಮಾರ್ಕೆಟ್ ಕುಸ್ತೋಯ್ತಲ್ರಿ ಅಂದರೆ, ಕುಸಿಲ್ ಬಿಡಿ ಸರ್, ದೊಡ್ಡವ್ರ ದುಡ್ಡು ಹೋಗುತ್ತೆ, ಬಡವರು ಆರಾಮಾಗಿರ್ತಾರೆ ಬಿಡ್ರಿ, ಕುಸ್ತರು ಏನೂ ಆಗಲ್ಲ. ಈ ರೀತಿ ಡೈಲಾಗ್ ಹೊಡೆಯುವ ಜನ ಈ ಭಾರತದಲ್ಲಿ ನಾನು ಹೇಳಿದ್ನಲ್ಲ, ಇಲ್ಲೊಂಥರ ಭ್ರಮೆ ಇದೆ ಕಣ್ರಿ, ವಿಚಿತ್ರವಾದ ಭ್ರಮೆ ಇದೆ. ಇಲ್ಲಿ ಸತ್ಯವನ್ನು ಮಾತನಾಡುವಂತೆ ಇಲ್ಲ. ನೀವು ಸತ್ಯ ಮಾತನಾಡಿದ್ರೆ ಮುಳುಗೋಗ್ಬಿಟ್ರಿ. ನೀವು ಸುಳ್ಳು ಹೇಳಬೇಕು, ಸುಳ್ಳನ್ನು ಸೃಷ್ಟಿಸ್ಬೇಕು, ಸುಳ್ಳು ಹೇಳ್ತಾನೆ ಇರಬೇಕು. ಸೊ ಇದಕ್ಕೆ ಸಂಬಂಧಪಟ್ಟಾಗ ಯಾವುದೋ ಒಂದು ಹಳೆ ವಿಡಿಯೋ ನೋಡ್ತಿದ್ದೆ ನಮ್ಮ KS ಈಶ್ವರಪ್ಪನವರು. ಅವರು ಅದೇ ಮಾತನ್ನು ಅವ್ರು ಯಾರೋ ಕಾರ್ಯಕರ್ತರಿಗೆ ಹೇಳ್ತಾರೆ, ನೋಡ್ರಿ ಸತ್ಯ ಸುಳ್ಳು ಹೇಳ್ತಾನೆ ಇರಬೇಕು, ಹೇಳ್ತಾನೆ ಇರ್ಬೇಕು. ಸುಳ್ಳನ್ನು ಹೇಳ್ತಾ ಹೇಳ್ತಾ ಹೋಗ್ಬಿಟ್ರೆ ಜನ ಸತ್ಯ ಅಂತ ನಂಬ್ಕೊಬಿಡ್ತಾರೆ ಅಂತ ಈಶ್ವರಪ್ಪ ಹೇಳ್ತಿದ್ರು. ಅವರು BJPಯಲ್ಲಿ ಇದ್ದಾಗ ಕಾಣುತ್ತೆ, ಅದು BJP strategy. ಅದು ಸುಳ್ಳನ್ನು ಹೇಳಬೇಕು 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 ಹೇಳ್ತಾ ಇರ್ಬೇಕು. ನೀವು ಸುಳ್ಳನ್ನು ಪದೇ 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 ಹೇಳಿದರೆ ಜನ ಅದೇ ಸತ್ಯ ಅಂತ ನಂಬ್ಕೋತಾರೆ. ಸತ್ಯ ಗೊತ್ತಾಗಲ್ಲ. ಸತ್ಯ ಗೊತ್ತಾಗದಿರುವಂಥ ಒಂದು ವಾತಾವರಣ ಸೃಷ್ಟಿಸಬೇಕು. ಇದು BJP ನೀತಿ. ಆದರೆ ವಾಸ್ತವವನ್ನು, ಸತ್ಯವನ್ನು ಮುಚ್ಚಿಡೋಕ್ಕಾಗಲ್ಲ. ಸತ್ಯ ಅನ್ನೋದು ಒಂಥರ ಈ ಬೆಂಕಿ ಕೆಂಡ ಅಂತಾರೆ ಹಾಗೆ, ಅದು ಮುಚ್ಚಿರುತ್ತೆ, ಯಾವ ಟೈಮಿಗೆ ಬೆಂಕಿಯಾಗಿ ಹೊರಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸತ್ಯ ಹಾಗೇನೆ, ಸತ್ಯಕ್ಕಂತ ಒಂದು ಶಕ್ತಿ ಇದೆ. ಜನರಿಗೆ ಈಗ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡ್ರೆ, ಈ ಶೇರ್ ಮಾರುಕಟ್ಟೆಯಲ್ಲಿ ಹಣ ಹೂಡಿ ಕಳ್ಕೊಂಡವರ ಸಾಮಾನ್ಯ ಹೂಡಿಕೆದಾರರು ಕಂಡ್ರಿ. ಸ್ವಲ್ಪ ಹೂಡಿಕೆ ಮಾಡಿಬಿಟ್ಟು ಏನೋ ತಮ್ಮ ಮಗನೋ ಮಗಳ ಮದುವೆಗೆ ಅನುಕೂಲ ಆಗುತ್ತೆ, ಇನ್ನೊಂದಕ್ಕೆ ಅನುಕೂಲ ಆಗುತ್ತೆ, ಮತ್ತೊಂದು ಅನುಕೂಲ ಆಗುತ್ತೆ, ಬದುಕು ಚೆನ್ನಾಗಿರುತ್ತೆ, ಒಂದು ಮನೆ ಕಟ್ಬೇಕಂಡ್ರಿ, ಒಂದು ಸೈಟ್ ತಗೋಬೇಕು, ಏನೋ ಹೂಡಿಕೆ ಮಾಡಿರ್ತೀನಿ ಆಗಲಿ ಅಲ್ವಾ.
ಸೊ ಸೈಟ್ ತಗೊಂಡಿದ್ದರೆ ಮನೆ ಕಟ್ಟೋಕ್ಕೆ ಆಗಲ್ಲ, ಮನೆ ಕಟ್ಟಬೇಕು ಅನ್ನೋದಕ್ಕೆ ಫೈನಾನ್ಸ್ ಮಾಡೋದಕ್ಕೆ ನೋಡೋಣ, ಇಲ್ಲೊಂಚೂರು ಇನ್ವೆಸ್ಟ್ ಮಾಡೋಣ, ಬರ್ಬೋದು, ಬಂದರೆ ಯೂಸ್ ಮಾಡ್ಕೋಬೇಕು, ಬದುಕು ಕಾಣ್ಬೋದು. ಯಾರಿಗೊಬ್ಬರು ವೆಹಿಕಲ್ ತಗೋಬೇಕು, ಕಾರ್ ತಗೋಬೇಕು, ಸ್ಕೂಟರ್ ತಗೋಬೇಕು, ಇನ್ನೊಂದು ತಗೋಬೇಕು, ಇದಕ್ಕೆಲ್ಲ ಕೂಡ ಸೊ ಒಂದು ಹೂಡಿಕೆ ಮಾಡುವ ಮೂಲಕ ಬದುಕಿನ ಮಟ್ಟವನ್ನು ಎತ್ತರಿಸುವಂಥ ಒಂದು ಯತ್ನವನ್ನು ಸಾಮಾನ್ಯ ಜನ ಮಾಡಿರ್ತಾರೆ. ಸಾಮಾನ್ಯ ಜನ ಕನಸು ಕಾಣ್ತಿರ್ತಾರೆ. ಬದುಕಿನಲ್ಲಿ ಕನಸು ಕಾಣೋದು ಭಾಳ ಮುಖ್ಯ. ಸಾಮಾನ್ಯ ಜನ ಕನಸಿನಲ್ಲೇ ಬದುಕ್ತಿರ್ತಾರೆ. ಆದರೆ ಆ ಕನಸು ಇರುತ್ತಲ್ಲ, ಅದು ಭ್ರಮನಿರಸನ ಆದರೆ ಆವಾಗ ಅಪಾಯ ಸ್ಟಾರ್ಟ್ ಆಗುತ್ತೆ, ಆವಾಗ ಶಾಕ್ ಆಗುತ್ತೆ. ಈಗ ಅಂಥ ಒಂದು ಶಾಕ್ ಆಗುವ ಕಾಲಘಟ್ಟದಲ್ಲಿ ನಾವು ಬಂದು ನಿಂತಿದ್ದೀವಿ ಅನ್ಸುತ್ತೆ. ಟ್ರಂಪ್ ಏನಿದ್ದಾರೆ, ಟ್ರಂಪ್ ವಿಶ್ವ ಆರ್ಥಿಕತೆಯನ್ನು ಸಂಪೂರ್ಣ ಕುಸಿಯುವಂತೆ ಮಾಡ್ತಾರೆ. ಆರ್ಥಿಕ ಹಿಂಜರಿತ ಮತ್ತೆ ವಿಶ್ವಾದ್ಯಂತ ಅಟ್ಯಾಕ್ ಆಗುತ್ತೆ. ಈಗ ಅಮೇರಿಕಾದ ಆರ್ಥಿಕತೆ, ವಿಶ್ವದ ಆರ್ಥಿಕತೆ ನೋಡಿದರೆ ಇದು ಈಗ ಕೊರೋನಾ ಕಾಲದಲ್ಲಿ ಯಾವ ರೀತಿ ಇತ್ತೋ ಆ ಮಟ್ಟಕ್ಕೆ ಬಂದು ನಿಂತಿದೆ. ಕೊರೋನಾ ಕಾಲದಲ್ಲಿ ಹೇಗೆ ವಿಶ್ವದ ಆರ್ಥಿಕತೆ ಮುಳುಗೋಗಿತ್ತು ನೋಡಿ, ಆ ಹಂತಕ್ಕೆ ಸನ್ಮಾನ್ಯ ಟ್ರಂಪ್ ಸಾಹೇಬರು ತಂದು ನಿಂತಿದ್ದಾರೆ ಅಲ್ವಾ. ನನಗೆ ಭಾಳ ಸಲ ಅನಿಸುತ್ತೆ, ನಾವು ನಮ್ಮವರಿಗೆಲ್ಲ ಹೇಳಬೇಕಾಗಿತ್ತು ರೀ, ಟ್ರಂಪ್ ಸಾಹೇಬ್ರಿಗೆ ಸಲುವಾಗಿ ಹೋಮ ಮಾಡಿಬಿಟ್ಟು ದೇವ್ರನ್ನೆಲ್ಲ ಕರ್ಕೊಬಂದು ಟ್ರಂಪ್ ಪರವಾಗಿ ಮಾಡಿಬಿಟ್ಬಿಟ್ರಿ ನೀವೆಲ್ಲ ಅಲ್ವಾ. ಎಲ್ಲ BJP ಕಾರ್ಯಕರ್ತರು, ಸಂಘ ಪರಿವಾರದವರು ಹೋಮ ಮಾಡಿ, ದೇವ್ರ ಜಪ ಮಾಡಿ, ಗಣೇಶನ ಪೂಜೆ ಮಾಡಿ, ವಿಷ್ಣುವಿನ ಪೂಜೆ ಮಾಡಿ, ಶಿವನ ಪೂಜೆ ಮಾಡಿ, ಎಲ್ಲ ಮಾಡಿ ದೇವರುಗಳನ್ನೆಲ್ಲ ಟ್ರಂಪ್ ಪರವಾಗಿ ಮಾಡಿಬಿಟ್ರಿ. ಈಗ ಅದೇ ನಮ್ಮನ್ನೆಲ್ಲ ದೇವರುಗಳೇ ರಕ್ಷಣೆ ಮಾಡಬೇಕು, ಬಟ್ ಎಲ್ಲ ದೇವರು ಟ್ರಂಪ್ ಕಡೆ ಹೋಗ್ಬಿಟ್ಟಿದ್ದಾರೆ. ಅಷ್ಟು ನಮ್ದು ಎಷ್ಟೋ ಕೋಟಿ ದೇವರಿದ್ದಾರೆ ನೋಡಿ ಇಂಡಿಯಾದಲ್ಲಿ, ಎಲ್ಲ ದೇವರು ಟ್ರಂಪ್ ಕಡೆ ಕಣ್ರಿ. Because ದೇವ್ರ ಪಾರ್ಟಿ ಇದೆಯಲ್ಲ, BJP RSS ದೇವ್ರ ಪಾರ್ಟಿ, ಅವರು ಟ್ರಂಪ್ ಕಡೆಗಿದ್ದಾರೆ, ಮೋದಿಯವರು ಟ್ರಂಪ್ ಕಡೆ ಇದ್ದಾರೆ, ಅಮಿತ್ ಶಾ ಅವರು ಟ್ರಂಪ್ ಕಡೆ ಇದ್ದಾರೆ, ಮೋಹನ್ ಭಾಗವತ್ ಅವರು ಟ್ರಂಪ್ ಕಡೆ ಇದ್ದಾರೆ. ಇವರೆಲ್ಲ ಟ್ರಂಪ್ ಕಡೆ ಇರ್ಬೇಕಾದ್ರೆ ಇಂಡಿಯಾದ ದೇವರುಗಳು 300 ಕೋಟಿ, ಆ 300 ಕೋಟಿ ದೇವರು ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ಸೇರ್ಬಿಟ್ಟು ಟ್ರಂಪನ ಕಡೆ ಹೊರಟೋಗ್ಬಿಟ್ಟು. This is the problem. ಅದರಿಂದ ನನಗನ್ಸುತ್ತೆ ಮೋದಿ ಸಾಹೇಬರು ಅವಾಗ ಒಂದ್ಸಲ ಈ ಕೊರೋನಾ ಬಂದಾಗ ಗಂಟೆ ಹೊಡೀರಿ ದೀಪ ಹಚ್ಚಿ, ಗಂಟೆ ಹೊಡೀರಿ ದೀಪ ಹಚ್ಚಿ, ದೀಪ ಹಚ್ಚಿ ಗಂಟೆ ಹೊಡೀರಿ ಅಂತ ಹೇಳಿದರು. ಹಾಗೇನೆ ಈಗ ಟ್ರಂಪ್ಗೆ ಬುದ್ಧಿ ಬರಲಿ, ಟ್ರಂಪ್ಗೆ ಬುದ್ಧಿ ಬರಲಿ, ಟ್ರಂಪ್ ಕಡೆ ಹೋದ ದೇವರು ವಾಪಸ್ ಬರಲಿ, ಟ್ರಂಪ್ ಕಡೆ ಹೋದ ಎಲ್ಲ ಹಿಂದೂ ದೇವರುಗಳು ವಾಪಸ್ ಬರಲಿ. ಯಾಕೆಂದರೆ ಟ್ರಂಪ್ ಹಿಂದೂಗಳಿಗೆ ಗೂಟ ಹೊಡಿತಿದ್ದಾನೆ, ಹಿಂದೂ ದೇವರೆಲ್ಲ ಟ್ರಂಪ್ನಿಂದ ಬಿಟ್ಬಿಟ್ಟು ಇಂಡಿಯಾಕ್ಕೆ ವಾಪಸ್ ಬರಲಿ ಅಂಥೇಳಿ ಭಜನೆ ಮಾಡುವಂತೆ ಎಲ್ಲ ಸಂಘ ಪರಿವಾರದ ಕಾರ್ಯಕರ್ತರಿಗೆ ಸೂಚನೆ ಕೊಡೋದು ಒಳ್ಳೆಯದು. ಮೋದಿಯವರು ಅಂಥ ಒಂದು ಸೂಚನೆ ಕೊಡ್ತಾರೆ ಅಂದ್ಕೊಂಡಿದ್ದೀನಿ. ಮೋದಿಯವರು ದೇವರಿಗೆ ಸೂಚನೆ ಕೊಡಬಲ್ಲರು, that strength.
ನನಗೇನು ಅದರಲ್ಲಿ ಅನುಮಾನ ಇಲ್ಲ. ಸೊ ಮೋದಿಯವರು ಸೂಚನೆ ಕೊಟ್ಟು ಒಂದು ಈ ದೇವರುಗಳನ್ನು ವಾಪಸ್ ಕರೆಸೋದು ಇಂಡಿಯಾದ ಕಡೆ, ಎರಡನೇದು ಅವರವ್ರ ಭಕ್ತ ಪಡೆಗಳಿಗೆಲ್ಲ ಹೇಳಿಬಿಟ್ಟು ಈ ಆರ್ಥಿಕ ಕುಸಿತ ಆಗಿ ಇಂಡಿಯಾಕ್ಕೆ ಇಷ್ಟು ತೊಂದರೆ ಆಗಿದೆಯಲ್ಲ, ಈ ತೊಂದರೆಗೆ ಕಾರಣ ಆದಂಥ ಟ್ರಂಪ್ನ ಮೇಲೆ ಆ್ಯಕ್ಷನ್ ತಗೊಳ್ಳಿ ಅಂತ ದೇವರನ್ನ ಬೇಡಿಕೊಂಡು ಹೋಮ, ಹವನ, ಭಜನೆ, ಎಲ್ಲ ಪ್ರಾರ್ಥನೆ, ತಪಸ್ಸು ಎಲ್ಲ ಮಾಡಲಿ ಅಂತ ನಾನು ಹೇಳ್ಕೊತೀನಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಕೂಡ ಶುಭ ದಿನ. ನಮಸ್ಕಾರ.